ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಇವತ್ತು ಅಮಾವಾಸ್ಯೆ ನೋಡ್ರಿ, ಬೆಳಗ್ಗಿನ ಪೂಜೆ ಅದೆಲ್ಲ ಆಗೈತಿ. ಈಗ ಇವತ್ತು ನೀಲ್ಗುಂದಕ್ಕೆ ಹೋಗ್ಬೇಕು. ನಮ್ಮ ಮನೆ ದೇವ್ರ ನೀಲ್ಗುಂದ ಶಿವಪ್ಪಯ್ಯ. ಪ್ರತಿ ಅಮಾವಾಸ್ಯೆಗೂ ಹೋಗಿರ್ತೀವಿ ರೀ ನಾವು. ಇವತ್ತು ದೊಡ್ಡ ಅಮಾವಾಸ್ಯೆ. ಈಗ ಬ್ಯಾಳೆ ಅದೆಲ್ಲ ಕುದಿಸಿಟ್ಟೇನಿ, ಬಂದಿಂದ ಅಡುಗೆ ಮಾಡಿದ್ರತ್ತಂಥೇಳಿ. ನೀಲ್ಗುಂದ ಮಠಕ್ಕೆ ಬ್ಯಾಳೆ, ಬೆಲ್ಲ, ಅಕ್ಕಿ ಮತ್ತು ಎಣ್ಣೆ ಅದೆಲ್ಲ ಕೊಡಿಸಿ ಬರ್ಬೇಕು. ಅಂದ್ರೆ ಶ್ರಾವಣ ಮಾಸ ಅಲ್ರಿ ಈಗ. ಫಸ್ಟಿಗಿನ ಕೊಡಿಸಿ ಬಂದುಬಿಟ್ರೆ ಆಮೇಲೆ ಮತ್ತು ನಾವು ಶ್ರಾವಣ ಮಾಸದೊಳಗೆ ಒಂದು ಸಲ ಹೋಗಿ ಬರಾಕೆ ಬರ್ತೈತಿ ಅಂಥೇಳಿ ಈಗ ಅಮಾವಾಸ್ಯೆಗೆ ಹೊಂಟೇವಿ. ಇಲ್ಲೇ ನಮ್ಮ ಮನೆ ಹತ್ತಿರ ಇರೋ ನಾಗಪ್ಪನ ಕಟ್ಟೆಗೆ ನಮಸ್ಕಾರ ಮಾಡ್ಕೊಂಡು ಹೊಂಟೇವಿ. ಇದನ್ನು ನೋಡ್ರಿ, ಕೊನ್ನೂರು ಹತ್ತಿರ ಮಲಪ್ರಭಾ ನದಿ ನೀರು ಯಾವ ರೀತಿ ಹರಿಯಾಕತ್ತಿತ್ತು ಅಂಥೇಳಿ ನೀರು ಬಿಟ್ಟಾರಂತೆ. ಎಲ್ಲ ಹೊಲಗಳೊಳಗೆ ತುಂಬಿಬಿಟ್ಟಿತ್ತು ನೀರು. ಗೊಂಜಾಳ ಅದೆಲ್ಲ ಹಾಕಿದ್ರು, ಎಲ್ಲ ನೀರಾಗ ನಿಂತಾವೆ ನೋಡ್ರಿ. ಅದನ್ನ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡೇನಿ ದಾರಿ ಒಳಗೆ ಹೋಗೋ ಮುಂದೆ. ನೋಡ್ರಿ ಯಾವ ರೀತಿ ಕಾಣಿಸಾಕತ್ತೈತಿ ಅಂಥೇಳಿ. ಈ ಸಲ ಮಳೆ ಭಾಳಾಗಿ ಭಾಳ ಲುಕ್ಸಾನಿ ಆಗಾಕತ್ತೈತಿ. ಈಗ ನೋಡ್ರಿ ನಾವು ನಮ್ಮ ಶಿವಪ್ಪನ ಮಠಕ್ಕೆ ಬಂದೇವಿ. ಈಗ ಇಲ್ಲೆಲ್ಲ ದರ್ಶನ ಮಾಡ್ಕೊಂಡು ಕಾಯಿ ಅದು ಒಡೆಸ್ಕೊಂಡು ಇಲ್ಲೇ ಮಧ್ಯಾಹ್ನದೊಳಗೆ ಪ್ರಸಾದ ಇರ್ತೈತ್ರಿ. ನಾವು ದರ್ಶನ ಮಾಡ್ಕೊಂಡು ಮತ್ತು ಪ್ರಸಾದ ಮಾಡಕ್ಕಂಥೇಳಿ ಬಂದೇವಿ. ಶಿರಾ ಮತ್ತು ಅನ್ನ ಸಾರು ಭಾರಿ ಅಂದ್ರೆ ಭಾರಿ ಮಸ್ತ್ ಇರ್ತೈತಿ. ದೇವಸ್ಥಾನದ ಪ್ರಸಾದ ಅಂದ್ರೆ ಹಂಗೆ ಅಲ್ರಿ. ಊಟ ಮಾಡ್ಕೊಂಡು ನಾವು ಇಲ್ಲೇ ಗ್ರಾಮ ದೇವರಿ ಗ್ರಾಮ ದೇವತೆಯರು ಇವ್ರು, ದ್ಯಾಮವ್ವ ದುರ್ಗವ್ವ. ಇಲ್ಲೇ ಬಂದೇವೀಗ. ಇಲ್ಲೇ ಕಾಯದು ಒಡೆಸ್ಕೊಂಡು ಮತ್ತು ಆಂಜನೇಯನ ದೇವಸ್ಥಾನ ಐತಿ, ಈಶ್ವರ ದೇವಸ್ಥಾನ ಐತಿ. ಇಲ್ಲೇ ಸುತ್ತಲೂ ಎಲ್ಲ ದೇವಸ್ಥಾನನೂ ಅದಾವೆ. ನಾವು ಒಂದು ಸಲ ಇಲ್ಲಿ ಬಂದ್ವಿ ಅಂದ್ರೆ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಕಾಯಿ ಅದು ಒಡೆಸ್ಕೊಂಡು ಬರ್ತೀವಿ. ಇದು ನಮ್ಮೂರ ದಾರಿ ಒಳಗೆ ಹೋಗೋ ಮುಂದೆ ಬಸವಣ್ಣನ ದೇವಸ್ಥಾನ ಇದೆ. ಇದು ನಮ್ಮ ಹೊಲಕ್ಕೆ ಸಮೀಪ ಆಗುತ್ತೆ. ಇಲ್ಲೇ ಕಾಯಿ ಅದು ಒಡೆಸ್ಕೊಂಡು ಈಗ ಹೊಲಕ್ಕೆ ಬಂದೇವು ನೋಡ್ರಿ. ಇಲ್ಲೇ ನಮ್ಮ ಹೊಲದೊಳಗೆ ಒಂದು ಲಕ್ಷ್ಮೀ ಕಟ್ಟೆ ಅಂತ ಐತಿ. ಅಲ್ಲೇ ಪೂಜೆ ಅದು ಎಲ್ಲ ಮಾಡಿ ಕಾಯಿ ಒಡೆದ್ವಿ. ಈಗ ನೋಡ್ರಿ, ಇದು ಸಜ್ಜೆ ಹಾಕ್ಯಾರ ಹೊಲಕ್ಕೆ. ಇವನ್ನ ನಾವು ಲಾವಣಿ ಹಂಗೆ ಕೊಟ್ಟು ಬಂದಿರ್ತೀವಿ, ಅವರ ಮಾಡ್ತಾರೆ. ಸಜ್ಜೆ ಇನ್ನು ಒಂದು ತಿಂಗಳ ಎರಡು ತಿಂಗಳು ಹೋಗಿ ದೀಡ್ ತಿಂಗಳ ಹೊಕ್ಕತಿ ಅನ್ನಕತ್ತಿದ್ರೆ ನಾವು ಪೂಜೆ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕುಂದ್ರೊಳಗೆ ಸಣ್ಣಗೆ ಮಳೆ ಚಾಲು ಆತು.
ಮತ್ತಿನ್ನು ದಾರಿ ಒಳಗೆ ನಾವು ಮಳೆ ಒಳಗೆ ಸಿಗ್ತೀವಿ ಅಂತಂದು ಮತ್ತು ನಾವು ಊರಿಗೆ ಬರಕ್ಕೆ ತಯಾರಾದ್ವಿ. ಈಗ ಅಲ್ಲೇ ಹೊಲದೊಳಗನ ನೋಡಿರಿ ಹಕ್ಕರ್ಕಿ ಇತ್ತು ಎಷ್ಟೋ ಕೊಂಡ. ಇದನ್ನು ಹಕ್ಕರ್ಕಿನ ಹರಿಯಾಕತ್ತೀನಿ ನಾನು. ಇದು ನಮ್ಮೂರಾಗಾದ್ರೆ ಮಾರಾಕಿಟ್ಟಿರ್ತಾರೆ. ಇಲ್ಲೇ ಯಾವ ರೀತಿ ಬೆಳ್ದೈತೆ ನೋಡಿರಿ ಕಬ್ಬಿನೊಳಗೆ. ಇದನ್ನು ಹಕ್ಕರ್ಕಿ ಅದು ತೊಗೊಂಡು ನಾನು ಊರಿಗೆ ಬಂದಾಗ ನಾಲ್ಕು ಗಂಟೆ ಆಗಿತ್ತು. ಬಂದು ನಾನು ಸಂಜೆ ಮುಂದೆ ಅಡುಗೆ ಶುರು ಮಾಡೇನಿ. ಇವತ್ತು ಸೌತೆಕಾಯಿ ಪಲ್ಯ ಮಾಡಿ ಮತ್ತು ಹೆಸ್ರು ಬೇಳೆದು ಪಚಡಿ ಮಾಡ್ಬೇಕಂತೇಳಿ. ಈಗ ನೋಡಿರಿ ಸೌತೆಕಾಯಿ ಹೆಚ್ಚಿಟ್ಕೊಂಡಿದ್ದೆ ನಾನು. ಈಗ ಅದಕ್ಕೆ ಒಗ್ಗರಣೆ ಕೊಡ್ತೀನಿ. ನಮ್ಮ ಮನೆಯವ್ರಿಗೆ ಬದ್ನೆಕಾಯಿ ತೊಗೊಂಡು ಬಾ ಅಂದಿದ್ದೆ, ಅವ್ರು ಮರ್ತಿದ್ರಂತ್ರಿ. ಹೀಗಾಗಿ ಮನೆಯೊಳಗೆ ಸೌತೆಕಾಯಿ ಇತ್ತು, ಸೌತೆಕಾಯಿ ಮಾಡಿದ್ರತ್ತಂತೇಳಿ ಸೌತೆಕಾಯಿ ಮಾಡಾಕತ್ತೇನೆ. ಇದಕ್ಕೆ ನಾನು ಸ್ವಲ್ಪ ಹಸಿ ಖಾರ ಹಾಕಾಕತ್ತೇನೆ. ಅರ್ಶಿನ ಪುಡಿ, ಮಸಾಲೆ ಪುಡಿ ಮತ್ತು ಸ್ವಲ್ಪ ಉಪ್ಪು ಅದು ಹಾಕಿ ಸಿಂಪಲ್ಲಾಗಿ ಮಾಡಾಕತ್ತೇನೆ. ಆದರೂ ಭಾಳ ರುಚಿಯಾಗಿತ್ತು ಇದು ಸೌತೆಕಾಯಿ ಪಲ್ಯ. ಯಾರೆಲ್ಲ ನನ್ನ ಚಾನಲ್ ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೀನಿ. ಈಗಿದ್ದ ಸೌತೆಕಾಯಿ ಹಾಕಿಂದ ಒಂದೆರಡು ಮೂರು ನಿಮಿಷ ಭಾಳ ಕುದಿಸ್ಬಾರ್ದ್ರಿ ಇದನ್ನು. ಒಂದೆರಡು ಮೂರು ನಿಮಿಷ ಕುದಿಸಿ ಇಳಿದುಕೊಂಡ್ರೆ ಇದು ಪಲ್ಯ ಭಾರಿ ಮಸ್ತಾಗಿರ್ತೈತಿ. ಇದು ಹಣ್ಣಗೆ ಕುದಿ ಕುದ್ದಿ ಕುದಿದ್ರೆ ಅಷ್ಟು ರುಚಿ ಅನ್ಸಂಗಿಲ್ಲ, ಸ್ವಲ್ಪ ಬಾಯಲ್ಲಿ ಕುರುಕುರು ಅಂತಂದು ಅನ್ಬೇಕು, ಅಂದ್ರೆ ರುಚಿಯಾಗಿರ್ತೈತಿ. ನಾನು ಬ್ಯಾಳೆ ಅದು ಕುದಿಸಿಟ್ಟು ಹೋಗಿದ್ನಲ್ರಿ, ಅದಕ್ಕೆ ಬೆಲ್ಲ ಅದು ಕೂಡಿಸಿ ಇಟ್ಟೇನೀಗ. ಅದನ್ನು ಹೂರಣ ರುಬ್ಕೋಬೇಕು ಮತ್ತು ಹೆಸರು ಬೇಳೆ ಪಚಡಿ ಮಾಡ್ಬೇಕು. ಇದು ಪಲ್ಯ ರೆಡಿಯಾಗಿಂದ ನಾನು ಕಡುಬು ಅದು ಮಾಡ್ತೀನಿ ರೀ. ಈ ಕಡೆ ನಾನು ಕಟ್ಟಿನ ಸಾರಿಂದೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸಾರನ್ನು ಮಾಡೇನ್ರಿ ಈಗ, ಅದು ಕುದಿಯಾಕತ್ತಿತ್ತು ಸಾರು.
ಈಗ ನೋಡಿರಿ, ಹೆಸರು ಬೇಳೆ ಪಚಡಿನೂ ಮಾಡಿ ಇಟ್ಟೇನೆ ನಾನೀಗ. ಇನ್ನು ಬ್ಯಾಳಿನ ನಾನು ಇದನ್ನು ಮಿಕ್ಸಿ ಒಳಗೆ ರುಬ್ಕೋತೇನೆ ರೀ. ರುಬ್ಕೊಂಡು ಕಡುಬು ಮಾಡ್ತೀನಿ. ಕಡುಬು ಮಾಡೋಕೆ ನಾನು ಗೋಧಿ ಹಿಟ್ಟು ನಾದ್ಕೊಂಡಿರ್ತೇನೆ ರೀ. ಮೈದಾ ಹಿಟ್ಟು ನಮಗೆ ಅಷ್ಟು ಉಪಯೋಗ ಮಾಡೋದಿಲ್ಲ. ಗೋಧಿ ಹಿಟ್ಟು ನಾದ್ಕೊಂಡು ಕಡುಬು ಮಾಡಿರ್ತೇನೆ ನಾನು. ಈಗ ಕಡುಬು ರೆಡಿ ಆಗ್ಯಾವ ನೋಡಿರಿ. ಕಡುಬು ಅದೆಲ್ಲ ಕರಿದು ಸಂಡ್ಗೆ ಅದೆಲ್ಲ ಕರಿದಿಟ್ಟೇನಿ. ಅನ್ನನೂ ರೆಡಿ ಆಗೈತೆ. ಇನ್ನು ರಾತ್ರಿ ನಾವು ನೈವೇದ್ಯ ಮಾಡಿ ಊಟ ಒಂದೇ ನೋಡಿರಿ, ಬಾಕಿ ಎಲ್ಲ ರೆಡಿ ಆಗೈತಿ. ಈಗ ಚಪಾತಿ ಅದೆಲ್ಲ ಲಟ್ಟಿಸಿಟ್ಟೇನಿ. ಇವತ್ತಿನ ವಿಡಿಯೋ ಇಷ್ಟು ಇತ್ತು ನೋಡಿರಿ, ಅಡುಗೆ ಅದೆಲ್ಲ. ನಾಳೆ ಮತ್ತೆ ನಾ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಈಗ ಊಟ ಮಾಡ್ತೀವಿ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.